ಅಂತ ನಮ್ಮ
ಚೆನ್ನಾಗಿ ಸರ್. ಸೊ ನಿಮ್ಮ ಪ್ರಸ್ತುತ ದಿನಮಾನದಲ್ಲಿ ಸರ ನಿಮ್ಮ ಕವಿತೆ ನಮ್ಗೆ ಬಂದಿತ್ತು ಸರ್. ನಾವು B Com sem B Com third sem ಬಂದಿತ್ತು ಸರ್, ಅಮ್ಮ ಎಂಬ ಕವಿತೆ ಸರ್. ಆ ಕವಿತೆ ನೀವು ಬರೆದ್ರ ಸರ್, ಅದನ್ನು ಅದನ್ನ ಎದಕ್ಕೆ ಬರೆದ್ರಿ ಸರ್? ಬ್ಯಾರೆನ ಬರಿಬೋದಿತ್ತು, ಬ್ಯಾರೆನ ಕಳಿಸ್ಬೋದಿತ್ತು ಸರ್.
ಬೇರೆಗಳನ್ನು ಬರ್ ಈಗ ಸಾಮಾನ್ಯವಾಗಿ ಕವಿತೆಗಳನ್ನು ನಾವು ಬಹಳಷ್ಟು ಬರಿತೀವಿ.
ಹ್ಞೂ ಹ್ಞೂ ಸರ್.
ಆದ್ರೆ ಅದು ವಿಶೇಷವಾಗಿ ಅಮ್ಮನ ಬಗ್ಗೆ ಅಂತಂದ್ರೆ ನಮ್ಮ ತಾಯಿ ಬಗ್ಗೆ ಒಂದನ್ನು ಬರೀಬೇಕಂತಂದು ಅಂದ್ಕೊಂಡಿದ್ದೆ ಫಸ್ಟು. ಎರಡನೇದು ಏನಂತಂದ್ರೆ ಅವತ್ತು ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಇತ್ತು, ಅವ್ವ ಕವಿಗೋಷ್ಠಿ ಅಂತಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಇತ್ತು.
ಹ್ಞೂ ಸರ್. ಹ್ಞೂ
ಆ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದ್ರು ಅವರು. ಆಹ್ವಾನ ಮಾಡಿದಾಗ ಅವರು ಎಲ್ಲ ತಾಯಿ ಬಗ್ಗೆ ಒಂದು ಪ್ರಸ್ತುತವಾದಂಥ ಕವನಗಳನ್ನು ಬರಿಬೇಕು ನೀವು, ಆ ಕವಿತೆಯನ್ನು ವಾಚನ ಮಾಡ್ಬೇಕಂತ ಹೇಳಿದಾಗ ನಾವೇನು ಮಾಡಿದ್ವಿ, ಅವಾಗ ಆ ಕವಿತೆಯನ್ನು ಬರೆದಾಗೈತೆ.
ಹ್ಞೂ
ಸಾಮಾನ್ಯವಾಗಿ ಎಲ್ಲರ ಬಗ್ಗೆನೂ ಕವಿತೆ ಬರ್ತೀವಿ. ತಂದೆ ಬಗ್ಗೆ ಇದೆ, ಸಹೋದರ ಬಗ್ಗೆ ಇದೆ, ಅಕ್ಕನ ಬಗ್ಗೆ ಇದೆ, ಪ್ರೀತಿ ಬಗ್ಗೆ ಇರುತ್ತೆ, ಈ ಸಮಾಜ ತಾತ್ಸಾರಗಳು ಎಲ್ಲ ರೀತಿಯ ಕವಿತೆಗಳು ಬರ್ತಾವೆ.
ಹ್ಞೂ
ಆದರೆ ವಿಶೇಷವಾಗಿ ತಾಯಿ ಕವನ ಬರೀತೆ ಅದು ಅವ್ವ ಸಾಹಿತ್ಯ ಪುರಸ್ಕಾರಕ್ಕಾಗಿನೇ ಬರ್ದೈತೆ ನಾನು.
ಹ್ಞೂ ಸರ್, ನೀವು ವೃತ್ತಿಯಿಂದನೇ ಬೇರೆ, ಪ್ರವೃತ್ತಿಯಿಂದನೇ ಬೇರೆ ಸರ್. ವಾಣಿಜ್ಯ ಉಪನ್ಯಾಸಕರಾಗಿದ್ರೂ ಕೂಡ ಕಾವ್ಯ ರಚನೆ ಅವನ್ನೆಲ್ಲ ಮಾಡ್ತೀರಿ ಸರ್, ಅದು ಹೆಂಗೆ ಸಾಧ್ಯ ಸರ್?
ನಾವು ಈ ಸಾಮಾನ್ಯವಾಗಿ ಮೊದಲು ನಾವು ಕನ್ನಡಿಗರು ಒಂದನೇದು.
ಹೌದು.
ಎರಡನೇದು ಏನಂದ್ರೆ ಮಾತೃಭಾಷೆ ಕನ್ನಡ ನಮ್ಮದು.
ಹ್ಞೂ
ನಾವು ಮುಸ್ಲಿಂ ಸಮಾಜದವರಾದರೂ ಕೂಡ ಮಾತೃಭಾಷೆ ಕನ್ನಡ.
ಆದರೂ ಹ್ಞೂ
ಹಾಗಾಗಿ ಓದು ಉರ್ದು ಅಲ್ಲ, ಮಾತೃಭಾಷೆ ಕನ್ನಡದಲ್ಲಿ ಇದ್ದೀವಿ, ಕನ್ನಡನೇ ಕಲ್ತಿದ್ದೀವಲ್ಲ, ಹೀಗಾಗಿ ಮಾತೃಭಾಷೆ ನಮ್ಮದು ಕನ್ನಡ, ಉರ್ದು ಅಲ್ಲ.
ಉರ್ದು ಅಲ್ಲ ಸರ್, ಮಾತೃಭಾಷೆ ಉರ್ದು. ಹ್ಞೂ
ಓದುವಂಥ ಹವ್ಯಾಸ ಅದು ಅದಕ್ಕೆ ವೃತ್ತಿ. ಇದು ಕನ್ನಡದವರೇ ಮಾಡಬೇಕು ಅಂತ ಏನಿಲ್ಲ, ಕನ್ನಡದವರೇ ಓದಬೇಕು, ಕನ್ನಡದವರೇ ಮಾ ಅದೇ ವಿಷಯ ಬೇಕು.
ಹೌದು ಸರ್.
ಎಷ್ಟೋ ಜನ ಕವಿಗಳು ಬೇರೆ ವಿಷಯದವರೇ ಇದ್ದಾರೆ.
ಹ್ಞೂ ಹೌದು ಸರ್.
ನಿಮಗೆ ನಿಸಾರ್ ಅಹಮದ್ ಅವರು, ಅವರು ಬ್ಯಾಂಕ್ ಮ್ಯಾನೇಜರ್ ಅವರು.
ಹ್ಞೂ ಸರ್.
ಅದೇ ರೀತಿ ನೀವು ಬ Da Ra Bendre ಮೊದಲು ಅವರು ಮರಾಠರು, ಆಮೇಲೆ ಕರ್ನಾಟಕ ಕರ್ನಾಟಕಕ್ಕೆ ಬಂದು ಕನ್ನಡ ಕಲ್ತು ಮತ್ತು ಅವರು ನಮಗೊಂದು ರಾಷ್ಟ್ರ ಪ್ರಶಸ್ತಿನ ನಮಗೆ ಕೊಡ್ತಾರೆ ಅವರು, ಜ್ಞಾನಪೀಠನ ನಮಗೆ ತಂದು ಕೊಡ್ತಾರೆ ಅವರು.
ಹ್ಞೂ ಹ್ಞೂ ಜ್ಞಾನಪೀಠ. ಹ್ಞೂ
ಹಾಗಾಗಿ ವಾಣಿಜ್ಯ ನಮ್ಮದು ಹೊಟ್ಟೆಪಾಡು, ಕನ್ನಡ ನಮ್ಮದು ಹೃದಯದ ಪಾಡು ಅಂತಂದು ಹೇಳ್ಬೋದು ಭಾಷೆ. ಹೀಗಾಗಿ
ಹ್ಞೂ ಪ್ರಸ್ತುತ ಒಬ್ಬ ನಾರ್ಮಲ್ ಪರ್ಸನ್ ಕವಿ ಆಗ್ಬೇಕಂದ್ರೆ ಅವ್ನು ಏನು ಮಾಡ್ಬೇಕು ಸರ್?
ಮೊದಲು ಹೃದಯಕ್ಕೆ ಕಿವಿ ಕೊಡಬೇಕು.
ಹ್ಞೂ
ಸಾಮಾನ್ಯ ಕಿವಿಗಳು ಎಲ್ಲರಿಗೂ ಇರ್ತಾವೆ, ಹೃದಯಕ್ಕೆ ಕಿವಿ ಕೊಡಬೇಕು.
ಹ್ಞೂ
ಎಲ್ಲ ಸಮಾಜ ಸಮಾಜ ಪರಿಸರದ ಎಲ್ಲ ಸೂಕ್ಷ್ಮತೆಯನ್ನು ನೋಡುವಂತಹ ನೋಟ ಬೇಕು.
ಅದು ಹೆಂಗೆ ಸರ್ ಸೂಕ್ಷ್ಮತೆ ಅಂದ್ರೆ ಹೆಂಗೆ ಸರ್? ಸಮಾಜದ ಸೂಕ್ಷ್ಮತೆ ಮತ್ತು ನಿಸರ್ಗದ ಸೂಕ್ಷ್ಮತೆ ಹೆಂಗೆ ಸರ್, ಹೆಂಗೆ ನೋಡೋದು?
ನಿಸರ್ಗ ಸೂಕ್ಷ್ಮತೆ ಅಂದ್ರೆ ಈಗೆಲ್ಲೋ ಈಗ ನೀವು ಇಲ್ಲಿ ಇಲ್ಲಿ ಕೂತಿದ್ದೀರಲ್ಲ, ಇಲ್ಲಿ ಕೂತಾಗೂ ನಾವು ಹೊರಗಿರುವಂಥ ಈ ಗದ್ದಲನ ಕೇಳಬೇಕು, ಕೇಳ್ತದೆ ನಮಗೆ.
ಹ್ಞೂ ಸರ್.
ಅದು ಒಂದೇ ಒಂದನ್ನೇ ನಾವು ಹಿಡ್ಕೊಂಡು ಹೋಗಿ.
ಹ್ಞೂ
ಈಗ ಎಕ್ಸಾಂಪಲ್, ಈಗ ನಾವು ಬೆಳಗ್ಗೆ ವಾಕಿಂಗ್ ಹೋಗಿರ್ತೀವಿ ಅಂತ ತಿಳ್ಕೊಳ್ಳಿ.
ಹ್ಞೂ ಸರ್.
ವಾಕಿಂಗ್ ಹೋದಾಗ ಒಂದು ಮೂರು ಕಿಲೋಮೀಟ್ರ್ ನಡ್ಕೊಂತ ಹೋಗ್ತೀವಿ. ನಡ್ಕೊಂತ ಹೋಗಿ ಎಲ್ಲೋ ಒಂಥರ ಕೂಡ್ತೀವಿ ನಾವು ಅಲ್ಲಿ. ಅಲ್ಲಿ ಕೂತಾಗ ನಮ್ಗೆ ಏನು ಅನ್ಸುತ್ತೆ, ಸುಮ್ಮನೆ ನಾರ್ಮಲಾಗಿ ಜಾಗಿಂಗ್ ಮಾಡಿ ಎಕ್ಸರ್ಸೈಸ್ ಮಾಡಿ ಬಂದ್ಬಿಡ್ತೀವಿ ನಾವು.
ಹಾಂ ಹೌದು ಸರ್.
ಆದ್ರೆ ಯಾವುದೋ ಒಂದು ಹಕ್ಕಿ ಹಾರ್ಕೊಂಡು ಹೊಂಟಿರ್ತೈತಲ್ಲ, ಆ ಹಕ್ಕಿ ಎಲ್ಲಿ ತನ ಆ ಹಕ್ಕಿ ನಿಮ್ಮ ಆ ಸದ್ದು ನಿಮ್ಗೆ ಕೇಳುತ್ತಾ ಅಲ್ಲಿ ತನಕ ನಿಮ್ಮ ಕಿವಿ ಅಲ್ಲಿಗೆ ಕೊಡಬೇಕು.
ಹ್ಞೂ
ಅದು ಸೂಕ್ಷ್ಮತೆ.
ಮತ್ತು ಈ ಗಾಳಿ ಈ ಗಾಳಿ ಬೀಸೋದು ತನ್ನದೇ ಆದಂಥ ಭಾಷೆ, ಗಾಳಿಗೆ ತನ್ನದೇ ಆದಂಥ ಭಾಷೆ, ಮಳೆಗೆ ತನ್ನದೇ ಆದಂಥ ಭಾಷೆ, ಈ ಮೋಡಗಳಿಗೆ ತನ್ನದೇ ಆದಂಥ ಭಾಷೆ, ಎಲ್ಲದಕ್ಕೂ ಹೇಗೆ ಮನುಷ್ಯನಿಗೊಂದು ಭಾಷೆ ಇದೆ, ಪರಿಸರಕ್ಕೊಂದು ಭಾಷೆ ಇದೆ, ನೆಲಕ್ಕೊಂದು ಭಾಷೆ ಇದೆ, ಜಲಕ್ಕೊಂದು ಭಾಷೆ ಇದೆ. ಆ ಭಾಷೆಗಳನ್ನೆಲ್ಲವನ್ನೂ ನಾವು ಕೇಳುವಂಥ ಕಿವಿಗಳು ಹೃದಯಕ್ಕೆ ಕೊಟ್ಟರೆ ಮಾತ್ರ ಬರ್ತದೆ. ಈಗ ನಾವು ನೀವು ಮಾತಾಡೋದು ಭಾಷೆ ಬೇಕು, ಕನ್ನಡ ಭಾಷೆ ಬೇಕು, ಕಿವಿಗಳು ಬೇಕು. ಈ ಹೊರ ಕಿವಿಗಳಿಂದ ನಿಮ್ಮ ಮಾತು ನಮ್ಮ ಮಾತು ಕೇಳುತ್ತೆ, ಆದರೆ ಪ್ರಕೃತಿಯ ಮಾತು ಕೇಳಬೇಕಂದ್ರೆ ಹೃದಯಕ್ಕೆ ಕಿವಿ ಬೇಕು. ಅವಾಗ ಮಾತ್ರ ನಾವು ಆ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಮತ್ತು ಇನ್ನೊಂದು ಏನಂದ್ರೆ ಹೆಚ್ಚಾನೆಚ್ಚು ಓದಬೇಕು, ಜಾಸ್ತಿ ಓದಬೇಕು. ನಾವೆಷ್ಟು ಓದ್ತೀವಿ ಅಷ್ಟು ಶಬ್ದ ಭಂಡಾರಗಳು ನಮಗೆ ಬರ್ತವೆ. ನಿಮಗೆಲ್ಲ ಫೀಲಿಂಗ್ಸ್ ಇರುತ್ತೆ, ನಮಗೂ ಹೃದಯ ನಿಮಗೂ ಹೃದಯ ಇರುತ್ತೆ, ನಿಮಗೂ ಎಲ್ಲ ಫೀಲಿಂಗ್ಸ್ ಇರುತ್ತೆ. ಆ ಫೀಲಿಂಗ್ಸ್ಗಳನ್ನು, ಆ ಭಾವನೆಗಳನ್ನು ವ್ಯಕ್ತಪಡಿಸ್ಬೇಕಾದ್ರೆ ನಿಮ್ಗೆ ಏನು ಬೇಕು? ಭಾಷೆ ಬೇಕು. ಹಾಗಾದ್ರೆ ಭಾಷೆ ಹೆಂಗೆ ಬೇಕು ಅಂತಂದರೆ ನಾವು ಸಾಮಾನ್ಯ ಭಾಷೆನ ಮಾಡಿದ್ವಿ, ಅದಕ್ಕೆ ಹೆಚ್ಚಿನ ಶಬ್ದ ಭಂಡಾರಗಳು ಬೇಕಂದ್ರೆ ನಮಗೆ ಹೆಚ್ಚು ಪುಸ್ತಕಗಳನ್ನು ಓದಬೇಕು. ಸಮಯನ ಪುಸ್ತಕಕ್ಕೆ ನಾವು ಇಟ್ಟಾಗ ನಮಗೆ ಶಬ್ದ ಭಂಡಾರ ಬರುತ್ತೆ, ಶಬ್ದ ಭಂಡಾರದ ಜೊತೆಗೆ ನಮಗೆ ಶಿಸ್ತು ಬರುತ್ತೆ. ಅದಾದ ನಂತರ ನಮಗೆ ನಿಮಗೆ ನೀವು ಬರವಣಿಗೆಗಳ ನಿಮ್ಮ ಭಾವನೆಗಳಿಗೆ ನೀವು ಅಕ್ಷರ ರೂಪಗಳನ್ನು ಕೊಡೋಕೆ ಸ್ಟಾರ್ಟ್ ಮಾಡ್ತೀರಿ. ಇದು ನಾನು ನನಗೆ ನಾನು ಕಂಡ್ಕೊಂಡಿದ್ದು.
ಅನೇಕ ಕಾದಂಬರಿಗಳನ್ನ ರಚನೆ ಮಾಡಿದ್ದೀರಿ ಸರ್.
ಕಾದಂಬರಿಗಳನ್ನು ಇನ್ನೇನು ರಚನೆ ಮಾಡಿಲ್ಲ, ಕತೆಗಳನ್ನು ಬರಿತಾ ಇದ್ದೀನಿ.
ನೀವು ಕತೆಗಳು ಬರೆದಿರ ಸರ್. ಫಸ್ಟ್ ಕತೆ ಏನು ಬರೆದ್ರಿ ಸರ್? ಎದ್ರ ಬಗ್ಗೆ ಬರೆದ್ರಿ?
ಫಸ್ಟ್ ಕತೆ ನಾನು ಆಲ್ಮೋಸ್ಟ್ ಅಲ್ಲಿ ಏನು ಮಾಡ್ತೀನಿ, ನೈಜವಾದಂಥ ಕತೆಗಳನ್ನು ಬರೆಯೋಕೆ ಇಷ್ಟಪಡ್ತೀನಿ.
ಹ್ಞೂ
ಅಂದರೆ ನನ್ನ ಸುತ್ತಮುತ್ತಲಿನ ವಾತಾವರಣದಲ್ಲಿ, ಜೀವನದಲ್ಲಿ ಅಥವಾ ನಮ್ಮ ನೆರೆಹೊರೆಯಲ್ಲಿ ಎಲ್ಲೋ ಒಂದಾದಂಥ ಘಟನೆಗಳನ್ನು ನಾನು ಆ ಸ್ಥಳದಲ್ಲಿ, ಆ ಸ್ಥಾನದಲ್ಲಿ ನಾನಿದ್ರೆ ಯಾವ ರೀತಿ ರಿಯಾಕ್ಟ್ ಮಾಡ್ತಿದ್ದೆ ಅನ್ನೋದನ್ನು ನಾನು ನನ್ನನ್ನು ನಾನೇ ವಿಮರ್ಶೆ ಮಾಡಿಕೊಂಡು ಆ ಕತೆಗಳನ್ನು ಆರಂಭ ಮಾಡ್ತೀನಿ.
ಹ್ಞೂ
ವಾಣಿಯಾದಳು ವಾಣಿ ಅಂತ ನಾನು ಮೊದಲು ಬರೆದಂಥ ಕತೆ ವಾಣಿ.
ವಾಣಿ ಆದಳು ವಾಣಿ. ಹ್ಞೂ ಸರ್, ಅದ್ರ ಬಗ್ಗೆ ಹೇಳ್ರಿ ಸರ್.
ಅದು ವಾಣಿಯಾದಳು ವಾಣಿ ಅಂತಂದರೆ ನಮ್ಮ ಒಬ್ಬ ಸೌಕರ್ ಮಗಳಿರ್ತಾಳೆ, ಅವಳಿಗೆ ಬಹಳ ಲೇಟಾಗಿ ಮದುವೆ ಆಗುತ್ತೆ.
ಹ್ಞೂ ಸರ್.
ಅಂದರೆ ಅದಂತ ಬಹಳ ಲೇಟಾಗಿ ಮದುವೆ ಆಗುತ್ತೆ.
ಆದಂಥ ಘಟನೆ ಸರ್. ಹೌದು. ಹ್ಞೂ
ಅಂದರೆ ಮದುವೆ ಅಂದರೆ ಎಲ್ಲರಿಗೂ ಒಂದು ದೊಡ್ಡ ಸಂಭ್ರಮ.
ಹೌದು ಸರ್, ಹೌದು.
ಅಂಥ ಸೌಕರ್ಯ ಇಡೀ ಎಲ್ಲ ಸಂಪತ್ತು ಇರುವಂಥ ವ್ಯಕ್ತಿಗಳಿಗೆ ಲೇಟಾಗಿ ಮದುವೆ ಆಗುತ್ತೆ, ಒಂದು ಮೂವತ್ತರ ವಯಸ್ಸಿಗೆ ಸಮೀಪ ಆಗುತ್ತೆ.
ಹ್ಞೂ ಹ್ಞೂ
ಅಷ್ಟು ದೀರ್ಘ ವರ್ಷದ ಕಷ್ಟ ನೋವನ್ನು ಅನುಭವಿಸಿ ಈ ಚುಚ್ಚು ಮಾತುಗಳನ್ನು ಅನುಭವಿಸಿದಂಥ ಒಂದು ಹುಡುಗಿ ಮದುವೆ ಆಗ್ತಾಳೆ. ಮದುವೆ ಆಗಿ ಮೇಲೆ ಎಷ್ಟೋ ವರ್ಷಗಳ ಕಾಲ, ಮತ್ತೆ ಮೂರ್ನಾಲ್ಕು ವರ್ಷಗಳ ಕಾಲ ಮ ಮಕ್ಕಳಾಗ್ಬೇಕಾದ್ರೆ ಗರ್ಭಿಣಿ ಆಗ್ತಾಳೆ. ಗರ್ಭಿಣಿ ಆಗ್ಬೇಕಾದ್ರೆ ಹೊಟ್ಟೆಯಲ್ಲಿ ಎರಡು ಮಗು ಇರ್ತವೆ. ಅದು ಅಂತಿಮ ದಿನದಲ್ಲಿ ಆಕೆ ಸತ್ತು ಹೋಗ್ತಾಳೆ.
ಹ್ಞೂ
ಇನ್ನೇನು ಡೆಲಿವರಿ ಆಗ್ಬೇಕನ್ನೋದಿರ್ತಾರೆ, ಹೊಟ್ಟೆಯಲ್ಲಿ ಮಗು ಇಟ್ಕೊಂಡೆ ಸತ್ತು ಹೋಗ್ತಾಳೆ.
ಹ್ಞೂ
ಹಾಗಾಗಿ ಅವಳ ಹೆಸರು ವಾಣಿ, ವಾಣಿ ಆದವಳು ವಾಣಿ ಅಂತ. ಅವಳು ಕಷ್ಟಪಟ್ಟಿದ್ದನ್ನು ಅದನ್ನೆಲ್ಲವನ್ನು ಒಂದಿಷ್ಟು ವಿವರಣೆ ಮಾಡಿ ಮುಖಾಂತರ ಬರೆದಿದ್ದೀನಿ.
ಹ್ಞೂ
ಅದು ವಾಣಿ ಆದಳು ವಾಣಿ. ಆಮೇಲೆ ಬರೆದಿದ್ದು ಹೊಟ್ಟೆಯಲ್ಲಿ ಹೊಟ್ಟೆ ಹೊಟ್ಟೆಯಲ್ಲಿ ಒಂದು ಹೊಟ್ಟೆ ಅಂತಂದು ಬರೆದಿದ್ದೆ.
ಹ್ಞೂ ನೀವೆಲ್ಲ ಕಾದಂಬರಿ ಕವಿತೆಗಳನ್ನು ರಚನೆ ಮಾಡಿದಿರ ಸರ್. ಈ ಪ್ರಶಸ್ತಿಗಳು ಏನಾದರೂ ಅದಾವ ಸರ್?
ಒಂದು ಕಹಳೆ ಪ್ರಶಸ್ತಿ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಎಸ್ ದಿವಾಕರ್ ಅವರು ಕಹಳೆ ರಾಜ್ಯ ಮಟ್ಟದಲ್ಲಿ ದೊಡ್ಡ ಕಾರ್ಯಕ್ರಮ ಅದು ಬೆಂಗಳೂರಲ್ಲಿ ಆಗುತ್ತೆ, ಎಂ ಜಿ ರೋಡಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಇಡೀ ರಾಜ್ಯ ಮತ್ತು ಬೇರೆ ರಾಜ್ಯಗಳಿಂದ ಕವಿಗಳು ಭಾಗವಹಿಸ್ತಿರ್ತಾರೆ.
ಹ್ಞೂ ಸರ್.
ಆ ಕವಿಗಳ ಸ್ಪರ್ಧೆಗಳಲ್ಲಿ ನನ್ನ ಕವಿತೆಯನ್ನು ಕಳಿಸಿದ್ದೆ ನಾನು, ಸ್ಮಶಾನದ ಮೌನ ಅಂತಂದು.
ಹ್ಞೂ ಸರ್.
ಆ ಕವಿತೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಯ್ಕೆಯಾಗಿತ್ತು. ಆಯ್ಕೆಯಾಗಿ ತೀರ್ಪುಗಾರರ ಮೆಚ್ಚಿನ ಕವಿತೆಯಾಗಿ ಅದಕ್ಕೆ ರಾಜ್ಯ ಸ್ಮಶಾನದ ಮೌನ ಅಂತಂದು ಅದಕ್ಕೆ ರಾಜ್ಯ ಮಟ್ಟದ ಕವಿಗೋಷ್ಠಿ ಅಲ್ಲಿ ಒಂದು ಪ್ರಶಸ್ತಿ ಬಂತು.
ಯಾವ ಸರ್? ಸ್ಮಶಾನದ ಸ್ಮಶಾನದ ಮೌನ. ಅವನ್ನೆಲ್ಲ ಬರೆಯುವಾಗ ಅಲ್ಲಿ ಹೋಗಿ ಬಂದಿರ್ತಾರ ಸರ್? ಸ್ಮಶಾನಕ್ಕೆ ಹೋಗಿ
ಇಲ್ಲ ಇಲ್ಲ ಇಲ್ಲ. ಅಂದ್ರೆ ಈಗ ಈಗ ನಾನು ನಿಮ್ಗೆ ಹೇಳಿದೆ ಎಕ್ಸಾಂಪಲ್, ನೀವೇನ್ ಅನ್ಕೊಂತೀರಿ ಈಗ ನಿಮ್ಮ ನಿಮ್ಮ ದೃಷ್ಟಿಯೊಳಗೆ ಸ್ಮಶಾನ ಅಂದ್ರೆ ಏನು?
ಹ್ಞೂ
ಕಬರ್ಸ್ತಾನ್ ಅಂತೀರಲ್ಲ ನೀವು, ಅಂದ್ರೆ ಏನು ಅನ್ಕೊಂತೀರ?
ಖಬರ್ಸ್ತಾನ. ಹ್ಞೂ ಸರ್. ಅಲ್ಲಿ ದಫನ್ ಮಾಡಿರ್ತಾರೆ ಸರ್.
ದಫನ್, ಅಲ್ಲಿಗೆ ಹೋಗಿ ಎಲ್ಲ ಹೆಣಗಳನ್ನು ಮುಚ್ತಾರೆ.
ಹ್ಞೂ ಹ್ಞೂ
ಈಗ ಬೇರೆ ಕಬರ್ಸ್ ನಮ್ಮ ಕಬ್ರಸ್ತಾನ ಅಥವಾ ಬೇರೆ ಎಲ್ಲ ಎಲ್ಲ ಸ್ಮಶಾನಕ್ಕೆ ನಮ್ಗೆ ಅದು ನೀವು ಈಗ ಇವತ್ತು ಹುಣ್ಣಿಮೆ ಅಥವಾ ಅಮಾವಾಸ್ಯೆ, ನಾಳೆ ಹೋಗ್ತೀರ ನೀವು ಅಲ್ಲಿಗೆ?
ಇಲ್ಲ
ಅಮಾವಾಸ್ಯೆ ದಿನ ಏನಾರು ಹೋಗಕ್ಕೆ ನೀವು ಇಷ್ಟಪಡ್ತೀರಾ?
ಇಲ್ಲ
ಅಮಾವಾಸ್ಯೆ ದಿನ ಏನಾರು ಹೋಗಕ್ಕೆ ನೀವು ಇಷ್ಟಪಡ್ತೀರಾ? ಯಾಕೆ ಹೋಗಲ್ಲ?
ಇಲ್ಲ ಸರ್. ಕತ್ಲಾಗಿರ್ತ ಏನೋ ಒಂದು ಸ್ವಲ್ಪ ಭಯ.
ಒಂದು ನೆಗೆಟಿವ್ ಫೀಲ್ ತುಂಬಿಸಿರ್ ನಮಗೆಲ್ಲ, ಹೌದಲ್ಲ?
ಹ್ಞೂ ಸರ್. ಹೌದು. ಹ್ಞೂ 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 ಹೌದು ಸರ್.
ಅಮಾವಾಸ್ಯೆ ದಿನ ಹೋಗಬಾರ್ದು, ಅಲ್ಲಿ ರಾವು ಇರುತ್ತೆ, ಅಲ್ಲಿ ಹಂಗಿರ್ತಾವೆ, ದೆವ್ವಗಳಿರ್ತಾವೆ, ಪ್ರೇತಗಳಿರ್ತಾವೆ, ಶಕ ಇರುತ್ತೆ ಅಂತ ಇವೆಲ್ಲ ನಾವು ಸ ಚಿಕ್ಕವರಿಂದ ಕೇಳ್ಕೊಂತ ಬಂದಿದ್ದೆ.
ಹೌದು ಸರ್.
ಹಾಗಾಗಿ ನಾನು ಇದನ್ನೆಲ್ಲ ಅಂತಿದ್ರಲ್ಲ, ನಾನು ಅವಾಗ ವಿಚಾರ ಮಾಡಿದೆ, ನಾವೆಲ್ಲದನ್ನೇ ಹೇಳ್ತೀವಿ ಅದಕ್ಕೆ, ಆದ್ರೆ ಸ್ಮಶಾನ ನಮ್ಮನ್ನು ನೋಡಿ ಏನು ಹೇಳುತ್ತೆ
ಹ್ಞೂ ಒಂದಲ್ಲ ಒಂದಿನ ಟೈಮ್ ನೀನು ಇಲ್ಲಿಗೆ ಬರ್ಬೋದು ಸರ್.
ಅನ್ನತ್ತಲ್ಲ.
ಹ್ಞೂ ಹ್ಞೂ
ಆವಾಗ ನಾನು ಸ್ಮಶಾನದ ಆ ಮೌನ ಏನು ಸುಮ್ಮನೆ ಇರ್ತಲ್ಲ, ಆ ಮೌನವನ್ನು ನಾನು ಆವರಿಸ್ಕೊಂಡೆ.
ಹ್ಞೂ
ಅಂದ್ರೆ ಸ್ಮಶಾನ ನಮ್ಮನ್ನು ನೋಡಿ ಏನು ಹೇಳ್ಬೋದು ಅದು?
ಹ್ಞೂ
ನೀವೆಲ್ಲ ಅಂತೀರಪ್ಪ, ಇಲ್ಲಿ ಸ್ಮಶ ಇಲ್ಲಿ ದೆವ್ವದವು, ಭೂತದವು, ಪ್ರೇತಗಳದವು ಎಲ್ಲವೂ ಅಂತೀರಿ, ಮತ್ತು ನಿಮ್ಗೆ ಗೊತ್ತಿಲ್ಲ ನೀ ಇಲ್ಲೆಲ್ಲ ಮಕ್ಕೊಂಡಾರಲ್ಲ ನಿಮ್ಮ ಹಿರಿಯರು, ನಿಮ್ಮ ಮನೆಯವ್ರೆ ಅಂತಂದು.
ಹ್ಞೂ
ನೀನು ಒಂದಿನ ಇಲ್ಲೆಲ್ಲ ಬರಬೇಕು, ಇಡೀ ಜಗತ್ತನ್ನು ಜಗಳಾಡಿ ಎಲ್ಲ ಮಾಡಿ ದುಡಿದು ಗಿಡಿದು ಕಷ್ಟಪಟ್ಟು ಲಾಸ್ಟ್ ಇಲ್ಲೇ ಬರಬೇಕು, ನನ್ನ ಮಡಿಲಲ್ಲೇ ಮಲ್ಕೋಬೇಕು, ನಾನೇ ನಿಂಗೆ ಅಂತಿಮವಾದಂಥ ಮಡಿಲನ್ನು ಕೊಡೋದು, ಅಂದ್ರೂ ನನ್ನ ನೋಡಿ ನೀ ಇಷ್ಟ ಯಾಕೆ ಹೆದರ್ತಿ ಅಂತ ಅದು ಹೇಳುತ್ತಲ್ಲ.
ಇಲ್ಲ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ಸ್ಮಶಾನದ ಮೌನ, ಅದನ್ನು ನಾವು ಅಲ್ಲಿ ಹೋಗೇಬೇಕಂತ ಏನಿಲ್ಲ, ಆ ಸೂಕ್ಷ್ಮತೆ ಬರಬೇಕು ಮನುಷ್ಯನಿಗೆ ಅಂತ ಅದನ್ನು ವಿಚಾರ ಮಾಡಿದಾಗ ಬರ್ತದೆ.
ಹ್ಞೂ ಸೂಕ್ಷ್ಮತೆ ಬೇಕಂತ. ಹ್ಞೂ ಹ್ಞೂ ಈ ಪ್ರಸ್ತುತ ದಿನಮಾನ ಕಾರ್ಮೋಡ ಅಂತ ಒಂದು ಕವಿತೆ ಏನು ಸರ್?
ಹಾಂ, ಕಾರ್ಮೋಡ.
ಕಾರ್ಮೋಡ ಅದ್ರ ಬಗ್ಗೆ ಹೇಳಿ ಸರ್.
ಕಾರ್ಮೋಡ ಆ್ಯಕ್ಚುಲಿ ಅದು ಇಪ್ಪತ್ತಾರನೇ ತಾರೀಕಿಗೆ ಬಿಡುಗಡೆ ಆಯ್ತಾ. ಆ ಬಿಡುಗಡೆ ಕಾರ್ಯಕ್ರಮಕ್ಕೆ ಕುಂ ವೀರಭದ್ರ, ನಾಡೋಜ ಕುಂ ವೀರಭದ್ರಪ್ಪರು ಬರ್ತಾ ಇದ್ದಾರೆ.
ಹ್ಞೂ ಹೌದು.
ಅದು ನಮಗೆ ಬಹಳ ಖುಷಿ. ನಮ್ಮಂಥ ಯಲಬುರ್ಗಾದಲ್ಲಿರೋ ಯಲಬುರ್ಗದಂಥ ಒಂದು ಊರಿಗೆ ನಮ್ಮಂಥ ಎಲೆಮರೆಕಾಯಿ ಇರುವಂಥ ಸಾಹಿತಿಗಳು ಒಂದೇ ಒಂದು ಕರೆ ಮಾಡಿದರೆ ಅವರು ಒಮ್ಮಕ್ಳೇ ಹ್ಞೂ ಅಂತಂದು ಹೇಳಿ ಬಂದಿದ್ದು ಬಹಳಷ್ಟು ನಮ್ಗೆ ಅದೊಂದು ರೀತಿ ನಮ್ಮ ಕನ್ನಡ ರಾಜ್ಯೋತ್ಸವನ ಅನ್ಬೋದು ನಮ್ಗೆ.
ಹ್ಞೂ ಅದೇ ಸರ್, ಕವಿಗಳು ಒಟ್ಟ ಖಾಲಿ ಇರಲ್ಲ ಸರ್, ಬ್ಯುಸಿ ಆಗಿರ್ತಾರೆ, ಏನಾರು ಒಂದು ಕೆಲಸ ಮಾಡ್ತಾನೆ ಇರ್ತಾರೆ ಸರ್. ಅಂಥ ಟೈಮ್ನಾಗ ಬಿಡುವು ಮಾಡ್ಕೊಂಡು ಹ್ಞೂ
ಹೌದು, ಬರೋದು. ಹೀಗಾಗಿ ಆ ಕಾರ್ಮೋಡ ಭಾಳ ದಿನ ಆ್ಯಕ್ಚುಲಿ ಇಷ್ಟೊತ್ತಿಗೆ ಎರಡು ಭಾಳಷ್ಟು ಕವಿತೆಗಳ ಇವು ಪುಸ್ತಕಗಳಾಗಬೇಕಿತ್ತು.
ಹ್ಞೂ
ಒಂದಿಷ್ಟು ಒತ್ತಡ, ಈ ಸಾಂಸಾರಿಕ ಈ ವೃತ್ತಿಗೆ ಮತ್ತು ಇನ್ನಿತರ ಈ ಮಜಲುಗಳಲ್ಲಿ ನಾವು ಬಿದ್ದು ಸಂಪೂರ್ಣವಾದಂಥ ಕೆಲಸ ಕೊಡೋಕ್ಕಾಗ್ತಿಲ್ಲ.
ಹ್ಞೂ
ಇನ್ನು ಮುಂದೆ ಇನ್ಶಾಲ್ಲ ಕೆಲಸ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ.
ಹ್ಞೂ
ಧಾರವಾಡದಲ್ಲಿದ್ದಾಗನೇ ಒಂದು ಕೃತಿ ಮಾಡಿದ್ವಿ, ಅದು ಮುದ್ರಣ ಆಗಲಿಲ್ಲ, ಅಲ್ಲೇ ಹೋಗಿಬಿಡ್ತದ.
ಹ್ಞೂ
ಮತ್ತು ಇದು ಭಾಳಷ್ಟು ದಿನಮಾನಗಳಲ್ಲಿ ಕೂಡಿಕೊಂಡಂತಹ ಒಂದು ಸಂಗ್ರಹ ಪುಸ್ತಕ ನಂದಿದು.
ಹ್ಞೂ
ಹೆಂಗೆ ಕಾ ಒಂದು ಮೋಡ ಕಟ್ಟಬೇಕಂದ್ರೆ, ಕಾರ್ಮೋಡ ಕಟ್ಟಬೇಕಂದ್ರೆ ಬರೀ ಸಮುದ್ರದ ನೀರನ್ನು ಹೆಂಗೆ ತೊಗೊಂಡು ತೊಗೊಳತ್ತೆ, ಕೆರೆ ನೀರನ್ನು ಆವಿಯಾಗಿ ತೊಗೊಳತ್ತೆ, ಒಂದು ಗಟರ್ ನೀರನ್ನು ಆವಿಯಾಗಿ ಮಾಡ್ಕೊಳುತ್ತೆ, ನಿಮ್ಮ ಹೊಲದಲ್ಲಿರುವಂಥ ನೀರನ್ನ ಆವಿ ಮಾಡ್ಕೊಳುತ್ತೆ.
ಹ್ಞೂ ಹಾಂ ಹಾಂ
ಹಾಗಾದರೆ ಇಡೀ ಭೂಮಂಡಲದಲ್ಲಿ ಇರುವಂಥ, ಈ ಭೂಮಿ ಮೇಲೆ ಇರುವಂಥ ಎಲ್ಲ ರೀತಿಯಾದಂಥ ನೀರುಗಳನ್ನು ಆವಿಯಾಗಿ ಮಾಡ್ಕೊಂಡು ಹೆಂಗೆ ಕಾರ್ಮೋಡ ಕಟ್ಟುತ್ತೆ, ಹಾಗೆ ನನ್ನೊಳಗಿರುವಂಥ ದಿಗಿಲುಗಳನ್ನು, ನನ್ನೊಳಗಿರುವಂಥ ಭಾವನೆಗಳನ್ನು, ಸಮಾಜದಲ್ಲಿರುವಂಥ ಅಂಕುಡೊಂಕುಗಳನ್ನು, ಸಮಾಜದಲ್ಲಿರುವಂಥ ಒಳ್ಳೆತನವನ್ನು, ಕೆಟ್ಟತನವನ್ನು ಎಲ್ಲವನ್ನೂ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಂದು ವಸ್ತು, ಕಾಡು, ನಾವು ಎಲ್ಲದನ್ನೂ ಸೇರಿಸಿ ಕಟ್ಟಿರುವಂತಹ ಮೋಡ ಕಾರ್ಮೋಡ.
ಹ್ಞೂ ಸರ್.
ಇದು ಒಂದೇ ವಾಕ್ಯದಲ್ಲಿ ಹೇಳಬೇಕಂದ್ರೆ ಇದು ಭಾಳ ದಿನದ ಕನಸು, ಮೊದಲನೆಯ ಕೂಸು ಇಪ್ಪತ್ತಾರಕ್ಕೆ ಬಿಡುಗಡೆ ಆಗುತ್ತೆ.
ಹ್ಞೂ ಹ್ಞೂ
ಅಷ್ಟೇ.
ಹ್ಞೂ ಆಯ್ತು ಸರ್. ನಿಮ್ಮ ನಮ್ಮ ಅಲ್ಲಿ ಅಷ್ಟು ದೂರದಿಂದ ಕರ್ಕೊಂಡು ನಮಗೆ ಇಲ್ಲಿಗೆ ಬಂದು ಇದನ್ನು ಮಾಡಿದ್ದಕ್ಕೆ thanks sir. ಅಷ್ಟೆಲ್ಲ ಖಾಲಿದು ಲಗ್ನ ಇತ್ತು ಅಂತ ಹೇಳ್ತಾರೆ, ಆದರೂ ತಮ್ಮಾರ್ದು ಅಂತ ಹೇಳ್ತಾರೆ ಸರ್. ಆಯ್ತು, ಆಫ್ ಮಾಡಿ ಸರ್.